ನಮನಗಳನ್ನು ಅರ್ಪಿಸ್ತೇನೆ. ನಾನೀಗಾಗಲೇ ಶಾಲೆ ಮುಂದೆ ಒಂದೆರಡು ಮಾತುಗಳನ್ನು ಹೇಳಿದೆ. ತೇರದಾಳ ವಿಧಾನಸಭಾ ಕ್ಷೇತ್ರದಲ್ಲಿ ತೇರದಾಳ ನಗರ ಒಂದು ವಿಶೇಷವಾದಂಥದ್ದು ಮತ್ತು ವಿಶಿಷ್ಟವಾದಂಥದ್ದು. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಅಲ್ಲಮ ಪ್ರಭುಗಳು ವಾಸವಾಗಿರುವ ಸ್ಥಳ ಬಹಳಷ್ಟು ಜೈನ, ಹಿಂದೂ, ಮುಸಲ್ಮಾನರು, ಇತರೆ ಎಲ್ಲ ಸಮುದಾಯದವರು ವಾಸಿಸುವ ಸ್ಥಳ. ಭಾವೈಕ್ಯತೆಗೆ ಹೆಸರಾಗಿರ್ತಕ್ಕಂತಹ ತೇರದಾಳ ನಗರ ಈಗ ತಾಲ್ಲೂಕಾಗಿ ಒಡಮೂಡಿದೆ. ಈ ತೇರದಾಳ ನಗರ ಚುನಾವಣೆಯ ಸಂದರ್ಭದಲ್ಲಿ ಪಕ್ಷಗಳ ಪರವಾಗಿ ಕೆಲಸ ಮಾಡಿದ್ರು, ಊರಿನ ವಿಷಯ ಬಂದಾಗ ಒಂದು ಒಗ್ಗಟ್ಟನ್ನು ಪ್ರತಿಪಾದನೆ ಮಾಡ್ತಾರೆ. ಅದು ಯಾವುದೇ ಪಕ್ಷದ ನಾಯಕರಿದ್ರೂ ಕೂಡ ಊರಿಗೆ ಪೂರಕವಾಗಿದ್ದರೆ ಅಷ್ಟೇ ಅವರಿಗೆ ಗೌರವ. ಊರಿನ ಕೆಲಸಗಳಿಗೆ ಪೂರಕವಾಗಿಲ್ಲದೆ ಹೋದರೆ ಯಾವ ಪಕ್ಷದ ನಾಯಕರಿಗೂ ಇಲ್ಲಿ ಗೌರವ ಸಿಗೋದಿಲ್ಲ. ಮುಲಾಜಿಲ್ಲದೆ ಎಲ್ಲ ಸಮುದಾಯದವರು ಸೇರಿ ಊರಿಂದ ಹೊರಗೆ ಹಾಕೋದಂತೂ ಗ್ಯಾರಂಟಿ. ನಮ್ಮ ಕೆಲಸ, ನಮ್ಮ ಊರಿನ ಕೆಲಸ ಇದಾಗಬೇಕಾಗೈತಿ, ಮಾಡಬೇಕು, ಇಷ್ಟೇ. ಸೊ ಹಾಗಿರ್ತಕ್ಕಂತಹ ಈ ಊರಿನಲ್ಲಿ ಈ ಧರ್ಮಾತೀತವಾದಂಥ ನಡವಳಿಕೆ ಮತ್ತೊಂದು ಮಗದೊಂದು ಊರಿಗೆ ಮಾದರಿಯಾಗಿರ್ತಕ್ಕಂಥದ್ದು. ಮೊನ್ನೆ ಮೊನ್ನೆ ಒಂದು ಉದಾಹರಣೆಯನ್ನು ನೀವು ಆಗಲೇ ನೋಡಿದ್ದೀರಿ. ಹಾಗಾಗಿ ನಿಮ್ಮ ಒಂದು ಅಲ್ಪಸಂಖ್ಯಾತರು ಮತ್ತು ಹಿಂದೂಗಳು, ಜೈನರು ಅಣ್ಣ ತಮ್ಮಂದಿರ ಥರದಲ್ಲಿ ಬಹಳಷ್ಟು ವರ್ಷಗಳಿಂದ ಇಲ್ಲಿ ಬಾಳ್ವೆ ಮಾಡ್ಕೊಂಡು ಬಂದಿದ್ದೀರಿ. ಬಹಳ ಖುಷಿ ಏನಂದ್ರೆ, ಹಿಂದೂಗಳ ಕೆಲಸ ಇದ್ರೂ ಮುಸಲ್ಮಾನರು ಕೈ ಜೋಡಿಸ್ತಾರೆ, ಮುಸಲ್ಮಾನರ ಕೆಲಸ ಇದ್ರೂ ಹಿಂದೂಗಳು ಕೈ ಜೋಡಿಸ್ತಾರೆ, ಜೈನರು ಕೈ ಜೋಡಿಸ್ತಾರೆ. ಇದು ನಿಜವಾದಂತಹ ಸಂವಿಧಾನಾತ್ಮಕವಾದಂತಹ ಭಾವೈಕ್ಯತ ನಡವಳಿಕೆ. ಇದು ನಾವು ಗಮನಿಸಬೇಕು. ತೇರದಾಳ ಉರ್ದು ಪ್ರೌಢಶಾಲೆ ನಮ್ಮದೇನಿಲ್ಲ, ಉಮಾಶ್ರೀ ಮಾಡಿದ್ರು ಉಮಾಶ್ರೀ ಮಾಡಿದ್ರು, ಉಮಾಶ್ರೀನವ್ರ ಮನೆಯಿಂದ ಏನು ತಂದಿಲ್ಲ. ಯೂಶ್ವಲಿ ಸಾಮಾನ್ಯವಾಗಿ ರಾಜಕಾರಣಿಗಳು ಏನೇ ಮಾಡಿದ್ರು ಕೂಡ ವಿರೋಧ ಪಕ್ಷದವ್ರು ಮಾತಾಡ್ಬೇಕಾದ್ರೆ ಅವ್ರೇನು ಅವ್ರ ಮನೆಯಿಂದ ಕೊಟ್ಟಾರೇನು, ಅವ್ರ ಕಿಶೆಯಿಂದ ಕೊಟ್ಟಾರೇನೋ ಅಂತಾರೆ. ಆದರೆ ಕೊಡುವ ಮನಸ್ಸು, ತರುವ ಮನಸ್ಸು, ಪ್ರಗತಿಗೆ ಹಚ್ಚುವ ಮನಸ್ಸು ಯಾವುದೇ ಒಬ್ಬ ರಾಜಕಾರಣಿಗೂ ಇರಬೇಕಾಗ್ತದೆ.
ತರೋದಷ್ಟು ಸುಲಭ ಅಲ್ಲ, ಕೊಡೋದಷ್ಟು ಸುಲಭ ಅಲ್ಲ. ಮನಸ್ಸಿರಬೇಕು. ಆ ಮನಸ್ಸು ನಮಗೆಲ್ರಿಗೂ ಇದ್ದಿದ್ರಿಂದಲೇ ಬಹಳಷ್ಟು ಈ ಕ್ಷೇತ್ರದಲ್ಲಿ ನನ್ನ ಕಾಲದಲ್ಲಿ ಶಿಕ್ಷಣಕ್ಕೆ ನಾವು ಒತ್ತು ಕೊಟ್ವಿ. ಶಾಲೆಗಳನ್ನು ಮಾಡಿದ್ವಿ, ಹಾಸ್ಟೆಲ್ಗಳನ್ನು ಮಾಡಿದ್ವಿ, polytechnic college, degree college, I T I, diploma college, ಆಮೇಲೆ ನಿಮ್ಮ ಏನಿವಾಗ ಹನಗಂಡಿಯಲ್ಲಿ ಬಂದಿದೆಯಲ್ಲ ಮೊರಾರ್ಜಿ ವಸತಿ ಶಾಲೆ, ಅದು ಸಹ ಉಮಾಶ್ರೀಯ ಕಾಲದಲ್ಲೇ ಸ್ಯಾಂಕ್ಷನ್ ಆಗಿ ಬಂದಿದ್ದು ಮಹಾಲಿಂಗಪುರದ ಭಾಗಕ್ಕೆ. ಆ ನಂತರ ಇಲ್ಲಿಗೆ ಶಿಫ್ಟ್ ಆಯಿತು, ಅಲ್ಲಿ ಜಾಗ ಸಿಗಲಿಲ್ಲ. ಯಾತಕ್ಕೆ ಮಾಡ್ತೀವಿ ಇದೆಲ್ಲ ಅಂತ ಹೇಳಿದ್ರೆ, ದೇಶಕ್ಕೆ ಒಂದು ಬಹುದೊಡ್ಡ ಶಕ್ತಿ ಯಾವುದಾಗಬೇಕು ಅಂತಂದರೆ ವಿದ್ಯಾವಂತರು ನಮ್ಮ ದೇಹದ ಬಹುದೊಡ್ಡ ಶಕ್ತಿ ಆಗಬೇಕು. ಮಕ್ಕಳು ವಿದ್ಯೆಯನ್ನು ಕಲಿಬೇಕು. ವಿದ್ಯೆ ಅಂದರೆ ಎಲ್ಲಿವರೆಗೂ? ನಮ್ಮ ಕಾಲಕ್ಕೆ ಒಂದು ಎಸ್ ಎಸ್ ಎಲ್ ಸಿ ಕಲಿತ್ರೆ ಭಾಳ ದೊಡ್ಡ ವಿದ್ಯೆ ಆಗ್ತಿತ್ತು. ಈಗ S S L C, P U C, degree, double degree ಏನಿದ್ರೂ ಸಹಿತ ಬಹಳ ಸ್ಪರ್ಧಾತ್ಮಕ ಜಗತ್ತು, ಪ್ರಪಂಚ ಬಹಳ ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ. ಈಗ ಎಲ್ಲ ಟೆಕ್ನಿಕಲಿ ಜಗತ್ತು ಬೆಳೆದ್ಬಿಟ್ಟಿದೆ. ಈಗ ನಿಮ್ಮ ಕೈಯಲ್ಲೆಲ್ಲ ಪ್ರತಿಯೊಬ್ಬರ ಕೈಯಲ್ಲೂ ಕೂಡ ಮೊಬೈಲ್ ಇರ್ತದೆ. ತಾಂತ್ರಿಕವಾಗಿ ಬಹಳ ಬೆಳೀತಾ ಇದೆ, ಅವಕಾಶಗಳು ಬಹಳ ವಿಪುಲವಾಗಿದೆ. ಅದಕ್ಕೆ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ, ತೌಫಿಕ್ ಅವರು ಹೇಳ್ತಾರೆ ಉರ್ದು ಭಾಷೆಯ ಪಿ ಯು ಸಿ ಕಾಲೇಜ್ಗಳನ್ನು ಕೊಡಿಸಿ, ಫೈನ್, ವೆರಿ ಫೈನ್, ಡಿಮ್ಯಾಂಡ್ ಇರಲಿ, ಆಗಲಿ, ಸಂತೋಷ. ಆದರೆ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಅಂತರಂಗದ ಮಾತೃಭಾಷೆ ಏನಿದೆಯಲ್ಲ, ಅದು ನಮ್ಮ ಕನ್ನಡ ಆಗಿರ್ಬೋದು, ಉರ್ದು ಆಗಿರ್ಬೋದು, ತೆಲುಗು ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಮಾತೃಭಾಷೆ. ಮಾತೃಭಾಷೆಯಲ್ಲಿ ಕಲಿಯೋದೇನೂ ತಪ್ಪಲ್ಲ. ಮಾತೃಭಾಷೆಯ ಜೊತೆ ಜೊತೆಯಲ್ಲಿ ನಮ್ಮ ಆಡಳಿತ ಭಾಷೆ, ಆಯಾ ರಾಜ್ಯದ ಆಡಳಿತ ಭಾಷೆಯನ್ನು ಕೂಡ ನಾವು ಕಲೀಲೇಬೇಕಾದ್ದು ಅನಿವಾರ್ಯ, ಕಲಿಸಲೇಬೇಕಾದ್ದು ಅನಿವಾರ್ಯ. ದೇಶನು ದೇಶದ ಮಟ್ಟಕ್ಕೆ ಮತ್ತು ಜಾಗತಿಕ ಮಟ್ಟಕ್ಕೆ ಅಂದಾಗ ಕನ್ನಡ, ಹಿಂದಿ, ಇಂಗ್ಲೀಷ್ ಇವೆಲ್ಲವೂ ಕೂಡ ಮಕ್ಕಳ ಬದುಕಿಗೆ ಬಹಳ ಮುಖ್ಯ ಆಗಿರ್ತಕ್ಕಂಥದ್ದು. ಮುಂದೆ ನೀವು ಸರ್ಕಾರಿ ಕೆಲಸಗಳಿಗೆ ಹೋಗಬೇಕು ಅಂದರೆ ಅಲ್ಲಿ ಕನ್ನಡದಲ್ಲೇ ಎಲ್ಲ ಆದೇಶಗಳು ಆಗಬೇಕು, ಕನ್ನಡದಲ್ಲೇ ಪ್ರ ಪ್ರಸ್ತಾವನೆಗಳು ತಯಾರಾಗಬೇಕು, ಕನ್ನಡದಲ್ಲೇ ಸಭೆಗಳಾಗಬೇಕು, ಕನ್ನಡದಲ್ಲೇ ಚರ್ಚೆಗಳಾಗಬೇಕು. ನಾನು ನಿಮ್ಮಿಂದ ನಿರೀಕ್ಷೆ ಮಾಡ್ತೇನೆ, ನಿಮ್ಮ ಸಮುದಾಯದ ಜನರು ನಮ್ಮ ಮಕ್ಕಳಂತೆಯೇ ನಿಮ್ಮ ಸಮುದಾಯದ ಮಕ್ಕಳು, ಹೆಣ್ಣು ಮಕ್ಕಳು ಕೂಡ ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋಗಬೇಕು ಅಂದರೆ ಎಲ್ಲ ಭಾಷೆಗೂ ನಿಮ್ಮ ಮನಸ್ಸನ್ನ ತೆರೆದಿಡಿ.
ಅಂದಾಗ ಮಾತ್ರ ಪ್ರಗತಿ ನಿಮ್ಮ ಸಮುದಾಯದಲ್ಲಿ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಸಂಕುಚಿತ ಮನೋಭಾವದಿಂದ ಹೊರಗೆ ಬಂದಾಗ ಮತ್ತು ನಮ್ಮ ಈ ಚೌಕಟ್ಟಿನಿಂದ ಪರದೆಯಿಂದ ಹೆಣ್ಣು ಮಕ್ಕಳನ್ನ ನಿಮ್ಮ ಧರ್ಮ ಮತ್ತು ಧಾರ್ಮಿಕತೆಯ ಚೌಕಟ್ಟಿನಲ್ಲೇ ಬೆಳೆಸಿದ್ರೂ ಕೂಡ ಜಗತ್ತಿನ ಚೌಕಟ್ಟಿನೊಳಗಡೆ ಬದುಕೋದಕ್ಕೆ ಅವಕಾಶಗಳು ಬಹಳಷ್ಟು ಇದ್ದಾವೆ. ಧೈರ್ಯವಾಗಿ ಈ ಜಗತ್ತಿನ ಜೊತೆಯಲ್ಲಿ ಬದುಕೋಕೆ, ಬೆಳೆಯೋಕೆ, ಬೆರೆಯೋಕೆ ಅವಕಾಶವನ್ನು ಮಾಡಿಕೊಡೋದಕ್ಕೆ ನಿಮ್ಮ ಮನಸ್ಸುಗಳು ವಿಶಾಲವಾಗಿರಲಿ ಅಂತಕ್ಕಂಥ ಮಾತನ್ನ ಹೇಳಿ, ನಾವಂತೂ ಯಾವುದೇ ಧರ್ಮವನ್ನು ನೋಡಿದವರಲ್ಲ. ಕಾಂಗ್ರೆಸ್ ಪಕ್ಷದ ಸದಸ್ಯಳಾಗಿ, ಒಬ್ಬ ಕಲಾವಿದೆಯಾಗಿ ಎಲ್ಲ ಭಾಷೆಗಳನ್ನ, ಎಲ್ಲ ಧರ್ಮಗಳನ್ನು ಬಹಳ ಪ್ರೀತಿಯಿಂದ ಅಪ್ಪಿಕೊಳ್ಳುವಂಥವ್ರು ನಾವು. ನಾವು ಯಾರು ಮುಸಲ್ಮಾನ್ ಹುಡುಗರ ಪಕ್ಕದಲ್ಲಿದ್ದರೆ ನಾನು ಪಾತ್ರ ಮಾಡಲ್ಲ ಅಂತ ಹೇಳಕ್ ಬರೋದಿಲ್ಲ. ನಮ್ಮ ಸೈಯದ್ ಸತ್ ಹೋದ ಹುಬ್ಬಳ್ಳಿ ಅವನು, ನಿಮಗೆ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ, ನಿಮ್ಮ ಸಮಾಜದ ಸೈಯದ್ ಕನ್ನಡ ನಟ, ಅವನ ಜೊತೆ ಪಾತ್ರ ಮಾಡಲೇಬೇಕಲ್ಲ. ಬಸ್ ಕಂಡಕ್ಟರ್ ನಮ್ಮ ತಯ್ಯಾಬು ಜೊತೆ ಪಾರ್ಟ್ ಮಾಡಲೇಬೇಕಲ್ಲ. ಮೊನ್ನೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡಿಸ್ದೆ ತಯ್ಯಾಬುಗೆ, ಬೆಳಿಗ್ಗೆ ಅವನಿಗೆ. ಬಸ್ ಕಂಡಕ್ಟರ್ ನಾಟಕದಲ್ಲಿ ಅದ್ಭುತವಾಗಿ ಪಾಠ ಮಾಡಿ ಪಾರ್ಟ್ ಮಾಡ್ತಿತ್ತ ಹುಡುಗ. ಈಗೇನೋ ಮೌಲಾನ ಏನೋ ಆಗೈತೆ ಪಾಪ ಹುಡುಗದು. ಏನ್ರಿ ನಾ ಹೇಳೋದು ಯಾಕೆ ಹೇಳ್ತೀನಿ ಅಂದ್ರೆ, ನಾವು ನಿಮ್ಮ ಜೊತೆ, ನೀವು ನಮ್ಮ ಜೊತೆ, ಪರಸ್ಪರ ಕೊಡುಕೊಳ್ಳುವಿಕೆ ಇದ್ರೇನೆ ದೇಶ ಮುನ್ನಡೆಯೋದು. ಛಿದ್ರ ಆದ್ರೆ ಯಾವ ದೇಶನ ಮುಂದೆ ಹೋಗೋಕ್ ಸಾಧ್ಯ ಇಲ್ಲ. ಅದರಿಂದ ನಿಮ್ಮ ಜೊತೆಲಿ ಸದಾಕಾಲ ನಾವೆಲ್ಲರೂ ಇದ್ದೇವೆ. ಯಾವುದು ಯಾವುದು ಸಾಧ್ಯತೆ ಇದೆ, ಯಾವ ಕಾಲದಲ್ಲಿ ನಮ್ಮ ಇತಿಮಿತಿ ಒಳಗಡೆ ನಮಗೊಂದು ಹಿರಿಯರು ಅಂತಿರ್ತಾರೆ, ಅವರ ಮಾರ್ಗದರ್ಶನದಲ್ಲಿ ಸಂದರ್ಭಕ್ಕನುಗುಣವಾಗಿ ಪ್ರತಿಯೊಂದನ್ನು ಕೂಡ ನಾವು ನಿಮಗೆ ಸಪೋರ್ಟ್ ಮಾಡ್ಕೊಂಡು ಬರ್ತೀವಿ ಅನ್ನುವಂಥ ಮಾತನ್ನ ಹೇಳಿ, ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೋಬೇಡಿ, ಸಂವಿಧಾನ ನಿಮ್ಮನ್ನ ರಕ್ಷಣೆ ಮಾಡುತ್ತೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ನಮಸ್ಕಾರ.